ಬಿಜೆಪಿ ಪಕ್ಷದ ಉಚ್ಚಾಟಿತ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡ ಎಸ್ ಆರ್ ಪಾಟೀಲ್ ರಾಜಕೀಯವಾಗಿ ಒಂದಾಗುತ್ತಾರಾ? ಇಬ್ಬರು ಆಯಾ ಪಕ್ಷದ ಜವಾಬ್ದಾರಿ ಹಾಗೂ ಅಧಿಕಾರ ಇಲ್ಲದೆ ಖಾಲಿ ಖಾಲಿ. ತಮ್ಮದೇ ಸಂಸ್ಥೆ ಅಭಿವೃದ್ಧಿಪಡಿಸುವ ಮೂಲಕ ಜಾಲಿ ಜಾಲಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕೆಂಗಣ್ಣಿಗೆ ಗುರಿಯಾಗಿದ್ದ ಮಾಜಿ ಸಚಿವ ಎಸ್ ಆರ್ ಪಾಟೀಲ್. ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಹಾಗೂ ಯಡಿಯೂರಪ್ಪನವರ ಕೆಂಗಣ್ಣಿಗೆ ಗುರಿಯಾಗಿದ್ದ ಬಸವನಗೌಡ ಪಾಟೀಲ್ ಯತ್ನಾಳ್. ಎಸ್ ಆರ್ ಪಾಟೀಲ್ ಸಂಸ್ಥಾಪಕದ ಬಾಪೂಜಿ ಬ್ಯಾಂಕಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಆಹ್ವಾನ ನೀಡುವ ಮೂಲಕ ಗಮನ. ವಿಧಾನ ಪರಿಷತ್ತಿನ ಸದಸ್ಯ ಸ್ಥಾನಕ್ಕೆ ಪ್ರಯತ್ನ ಪಟ್ಟರೂ ಎಸ್ ಆರ್ ಪಾಟೀಲ್ ಅವರಿಗೆ ಕ್ಯಾರೆ ಎನ್ನದ ಸಿಎಂ. ಇದರ ಲಾಭ ಪಡೆಯುವುದಕ್ಕೆ ಕೆಲ ಶಾಸಕರು, ಸಚಿವರು ತೆರೆಮರೆಯಲ್ಲಿ ಕಸರತ್ತು. ಈ ಹಿನ್ನೆಲೆಯಲ್ಲಿ ಎಸ್ ಆರ್ ಪಾಟೀಲ್ ಅವರು ಯತ್ನಾಳ್ ಅವರನ್ನು ಮುಖ್ಯ ಅತಿಥಿಯಾಗಿ ಕರೆಸುವ ಮೂಲಕ ವಿರೋಧಿಗಳಿಗೆ ಚೆಕ್ಮೇಟ್. ಬಿಜೆಪಿಯಿಂದ ಯತ್ನಾಳ್ ಅವರು ದೂರು ದೂರು, ಕಾಂಗ್ರೆಸ್ ಪಕ್ಷದಿಂದ ಎಸ್ ಆರ್ ಪಾಟೀಲ್ ದೂರು ದೂರು. ಹೀಗಾಗಿ ಇವರಿಬ್ಬರು ಒಂದಾಗುತ್ತಾರಾ? ಇಬ್ಬರು ಒಗ್ಗಟ್ಟಾಗಿ ತೆರೆಮರೆಯಲ್ಲಿ ರಾಜಕೀಯ ರಣತಂತ್ರ ರೂಪಿಸುವ ಯತ್ನ. ಮುಂಬರುವ ಚುನಾವಣೆಯಲ್ಲಿ ಪರ್ಯಾಯ ಪಕ್ಷ ಕಟ್ಟಲು ಆಲೋಚನೆ.
ಉತ್ತರ ಕರ್ನಾಟಕದಲ್ಲೇ ತಮ್ಮದೇ ಆದ ಛಾಪು ಮೂಡಿಸುವ ಮೂಲಕ ರಣತಂತ್ರ. ಇದು ಸಾರ್ವಜನಿಕ ವಲಯದಲ್ಲಿ ತೀವ್ರಗೊಂಡ ಚರ್ಚೆ. ಪ್ರತ್ಯೇಕ ಪಕ್ಷಕ್ಕಾಗಿ ತೆರೆಮರೆಯಲ್ಲಿ ಕಸರತ್ತು ಎಂಬುದು ಸಾರ್ವಜನಿಕ ವಲಯದಲ್ಲಿ ತೀವ್ರಗೊಂಡ ಚರ್ಚೆ.
ಏನ್ರಿ ಎಸ್ ಆರ್ ಪಾಟೀಲ್ ಕಾರ್ಯಕ್ರಮ ಬಂದೀವಿ ಅಂದ್ರೆ, ಹೌದಪ್ಪ ಅವರು ಸಹಕಾರಿಗಳದಾರ, ನಾವು ಸಹಕಾರಿ ಇದೀವಿ, ಬರ್ಲಾಕೇನು ಹೋಗೈತಿ, ಒಳ್ಳೆಯವ್ರು ಎಲ್ಲಿರ್ತಾರ ಅಲ್ಲಿ ಹೋಗ್ತೀವಿ. ಸಮಾನ ಮನಸ್ಕರು ಒಂದಾದ್ರೆ ಏನು ಗಂಟು ಹೋಗುದೈತಿ ನಿಮ್ಮದು, ನೀವ್ಯಾಕೆ ಚಿಂತೆ ಮಾಡಕತ್ತೀರಿ ಪತ್ರಕರ್ತರು? ಆ ಯತ್ನಾಳ್ ಎಸ್ ಆರ್ ಪಾಟೀಲ್ರ ಗೌಪ್ಯ ಸಭೆ, ಸುಡಗಾಡಿಯಲ್ಲಿ ಗೌಪ್ಯ ಸ್ಟೇಜ್ ಮ್ಯಾಗೆ ಕೂತೀವಿ, ಗೌಪ್ಯ ಸಭೆ. ಆ ಸಭೆಯಲ್ಲಿ ಹಿರಿಯರಾದ ಮೇಟಿಯವರು, ಅಜಯ್ ಕುಮಾರ್ ಸರ್ನಾಯಕರು ಭಾಗಿ. ಮುಂದಿನ ರಾಜಕೀಯ ಬಗ್ಗೆ ಚಿಂತನೆ. ಯಾವ ಸುಡಗಾಡು ಮಾಡಿರೋದಿಲ್ಲ ನಾವೆಲ್ಲ. ಬಂದೀವಿ, ಉದ್ಘಾಟನೆ ಮಾಡೀವಿ, ಭಾಷಣ ಹೊಡಿತೀವಿ, ಇನ್ ಬ್ಯಾಂಕ್ ಇಟ್ಟು ತೋರ್ಸಾರ, ಮ್ಯಾಗ ಏನ್ ತಿಲ್ಲಕ್ ಇಟ್ಟಿರ್ತಾರ, ಗೋಡಂಬಿ ಪಾಡಂಬಿ ತಿಂತೀವಿ, ಹೋಗಿ ಬರ್ತೀವಿ ಸರ್, ಒಳ್ಳೇದಾಗಲಿ ಒಳ್ಳೇದ. ಆದ್ರೆ ಕಷ್ಟ ಬಂದಾಗ, ಅವ್ರಿಗೆ ಕಷ್ಟ ಬಂದಾಗ ನಾವು ನಿಂದಿರ್ತೀವಿ, ನಮ್ ಕಷ್ಟ ಬಂದಾಗ ಅವ್ರು ನಿಂದಿರ್ತಾರೆ. ಅದ್ರಾಗ ರಾಜಕಾರಣ ನೋ ಪಾಲಿಟಿಕ್ಸ್. ನಾವು ಒಂದು ಗಿಡ ಹಚ್ಚದ ಮೇಲೆ ಅದನ್ನ ಪೋಷಿಸ್ಬೇಕು, ಬೆಳಿಬೇಕು, ದೊಡ್ಡದಾಗಬೇಕು. ಅದರ
ಬಾಗಲಕೋಟೆಯ ನವನಗರದಲ್ಲಿರುವಂತಹ Bapuji multi state credit cooperative society limited ಇದರ ಉದ್ಘಾಟನೆ ಸಮಾರಂಭ ಹಾಗೂ ಹದಿನೆಂಟನೇ ಸರ್ವ ಸದಸ್ಯರ ವಾರ್ಷಿಕ ಸಭೆ ಜರುಗಿತು. ಸಮಾರಂಭವನ್ನು ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಹಕಾರ ಸಂಘದಲ್ಲಿ ರಾಜಕೀಯ ಮಾಡುವುದಿಲ್ಲ, ಯಾರೇ ಕಷ್ಟ ಬಂದಾಗ ಸಹಾಯ ಮಾಡುತ್ತೇನೆ. ಎಸ್ ಆರ್ ಪಾಟೀಲ್ ಅವರು ಇಷ್ಟು ದೊಡ್ಡ ಬ್ಯಾಂಕ್ ಮಾಡಿ ಅಭಿವೃದ್ಧಿಪಡಿಸಿದ್ದಾರೆ. ಜೊತೆಗೆ ಮೆಡಿಕಲ್ ಕಾಲೇಜ್ ಮಾಡಿ ಅವಳಿ ಜಿಲ್ಲೆಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರು ಯಾರಿಗಾಗಿ ಮಾಡುವುದು ಎಲ್ಲ ನಿಮಗೋಸ್ಕರ ಎಂದು ತಿಳಿಸಿದರು. ಸಮಾರಂಭದಲ್ಲಿ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಅಜಯ್ ಕುಮಾರ್ ಸರನಾಯಕ್, ಶಾಸಕರಾದ ಎಚ್ ವೈ ಮೇಟಿ ಮಾತನಾಡಿ, ಎಸ್ ಆರ್ ಪಾಟೀಲ್ ಅವರ ಧೈರ್ಯ ಮೆಚ್ಚುವಂತಾಗಿದೆ. ಏಕೆಂದರೆ ಮೆಡಿಕಲ್ ಕಾಲೇಜ್ ಜೊತೆಗೆ ಸಹಕಾರಿ ಸಂಘ ಬೆಳೆಸುವುದು ಅಷ್ಟು ಸುಲಭದ ಮಾತಲ್ಲ ಎಂದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಎಸ್ ಆರ್ ಪಾಟೀಲ್ ಮಾತನಾಡಿ ಬ್ಯಾಂಕಿನ ಅಭಿವೃದ್ಧಿ ಬಗ್ಗೆ ಮಾಹಿತಿ ನೀಡಿದರು. ವೇದಿಕೆಯಲ್ಲಿ ಜಿಎನ್ ಪಾಟೀಲ್ ಸೇರಿದಂತೆ ಇತರ ಗಣ್ಯಮಾನ್ಯರು, ಮುಖಂಡರು ಉಪಸ್ಥಿತರಿದ್ದರು.
ಹಣ್ಣು ಅಟ್ಟೆ ತಿಂತೀವಿ ನಾವು. ಒಬ್ಬೊಬ್ರು ಬೇರೆ ದೇಶದ ಹೊಡೆದು ಕಲಾಸ ಮಾಡಿಬಿಡ್ತಾರೆ. ವರ್ಷ ಎರಡು ವರ್ಷನ ಕಲಾಸೆ ಉದ್ಘಾಟನೆ ಆದ ಮ್ಯಾಗ ಒಂದು ವರ್ಷನಾಗೇ ಬಂದ್ ಮಾಡ್ತಾವ. ಆದ್ರೆ ಇವತ್ತು ಹದಿನೆಂಟು ವರ್ಷ ಅಲ್ರಿ ಇದು ಬಾಪೂಜಿ, ಹದಿನೆಂಟು ವರ್ಷ ಒಂದು ಸ್ಟೆಬಿಲಿಟಿ ಬಂದೈತಂದ್ರೆ ಇನ್ನೇನೂ ಆಗೋದಿಲ್ಲ. ನೀವು ಯಾರು ಅಪಪ್ರಚಾರಗಳು ಮಾಡ್ತಿರ್ತಾರೆ, ಸ್ವಲ್ಪ ಯಾಕೋ ಏನೋ ಡೌಟ್ ಬರ್ಲಾಕತ್ತೈತಲ್ಲಿ ಹತ್ತಿರ್ತಾರೆ. ನೀವು ಏನು ತಲೆ ಕೆಡ್ಸೋಬೇಡ್ರಿ. ಅವ್ರೇನು ಹೆಸರು ಬೇಡ್ರಿ, ಯಾರಿಗೆ ಮಾಡೋರು ಅದಾರ, ಯಾರಿಗಿಲ್ಲ, ನಿಮಗೆ. ಹಿಂಗಾಗಿ ಈಗ ನನಗೆ ನನ್ನ ಮ್ಯಾಗನು ಒಳಗೊಮ್ಮೆ ಬ ಏನಾರ ಎಬ್ಸಿರ್ತಾರೆ. ನಾವು ರಾಜಕಾರಣಿಗಳ ವಿಶ್ವಾಸ ಮ್ಯಾಗ ಇವತ್ತು ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ನಮ್ಮಲ್ಲಿ ಡಿಪಾಸಿಟ್ ಇಟ್ಟಾರಂದ್ರ, ಎಸ್ ಆರ್ ಪಾಟೀಲ್ ಸಾಹೇಬ್ರ ಬಲ್ಲಿ ಇಟ್ಟಾರಂದ್ರ ಜನರಿಗೆ ಗುರ್ತೈತಿ, ಇವ್ರಿಗೂ ಏನೋ ಅಲ್ಲಪ್ಪ ತಿನ್ನೋರಲ್ಲ, ಇವ್ರು ಸರಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇರುತ್ತೆ. ಇವತ್ತು ನೀವು ಯಾಕಂದ್ರೆ ಒಬ್ಬ ಪಾಪ ಒಂದ್ ಲಕ್ಷ ಐದು ಲಕ್ಷ ಹತ್ತು ಲಕ್ಷ ಡಿಪಾಸಿಟ್ ತಂದಿಟ್ಟಿರ್ತಿರಲ್ಲ, ಅದ್ರಾಗ ರಿಟರ್ನ್.
ಸಮಾರಂಭದ ಮುಂಚೆ ವಿಜಯಪುರದ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಹಾಗೂ ಯಡಿಯೂರಪ್ಪ ಅವರ ವಿರುದ್ಧ ವಾಗ್ದಾಳಿ ನಡೆಸಿದರು. ಇದರ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಹರಿಹಾಯ್ದರು. ಏನಂತ ಹೇಳಿದ್ದಾರೆ ಕೇಳಿ.
ಮತ್ತೆ ರಾಜ್ಯಾಧ್ಯಕ್ಷ ಮುಂದುವರ್ಸ್ತೀನಿ, ಅವನೇ ಮುಖ್ಯಮಂತ್ರಿ ಮಾಡೋದು. ಬಿಜೆಪಿಗೆ ಅದಕ್ಕೆ ಸುಡಗಾಡ ಹೋಗ್ಬೇಕ್ರಿ. ಯಡಿಯೂರಪ್ಪನ ಮಾರಿ ನೋಡ್ಲಕ್ಕ ಏನೋ ವಿಜೇಂದ್ರ ಹಿಂದ ಜಿ ಅನ್ಕೋತ ಹೇಳಕ್, ನಾ ಜಿ ಅನ್ನೋ ಮಗ ಅಲ್ಲ. ಅದ್ರಾಗಿ ವಿಜಯೇಂದ್ರ ಅಂತ ಒಬ್ಬ ಕ್ರಿಮಿನಲ್ ಜಿ ಅನ್ನೋದು ನನ್ನ ಕಡೆ ಆಗುದು.
ಅಂದ್ರೆ ಹೊಸ ಹೊಸ ಪಕ್ಷ ಕಟ್ಟುವಂತದ್ದು.
ಅಲ್ಲ, ಎಸ್ಪೆಷಲಿ ಮುತಾಲಿಕ್ ಅವ್ರ ಜೊತೆ ಮಾತುಕತೆ ಏನಾದ್ರು ಆಗಿದೆ?
ಹೌದಾ?
ಮುತಾಲಿಕ್ ಅವರನ್ನು ಮಾತಾಡಿ ನನ್ ನಾವು ಕೂಡ ಸಹಕಾರ ಮಾಡ್ತೀವಿ ಅಂತ ಹೇಳಿದಾರೆ.
ಇನ್ನ ಏನೇ ಏನೇ ಇಲ್ಲ, ಇಲ್ಲ ಯಾರು ಕೂಡ ಮಾತಾಡಿಲ್ರಿ. ನಾ ಹೇಳಕತ್ತಾರ ಹಿಂದೂ ದೇವಸ್ಥಾನಗಳು ಇವತ್ತು ನೋಡ್ರಿ, ಅಲ್ಲಿ ಎಸ್ ಡಿ ಪಿ ಆದವ್ರಿಗೆ ಏನ್ ಕೆಲಸ ಐತಿ? ಅವ್ರು ಪ್ರತಿಭಟನೆ ಮಾಡ್ತಾರ ಮಕ್ಕಳು. ಅವ್ರು ಯಾರು? ಅವರು ದೇಶದ್ರೋಹಿಗಳು.
ಹನ್ನೊಂದ್ ಕಡೆ ಹುಡುಕಿದ್ರು ಏನೂ ಸಿಕ್ಕಿಲ್ಲ ಸರ್.
ಹಾ, ಏನು ಸಿಕ್ಕಲ್ಲ. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ಒಂದ್ ರೀತಿ ಅಪಮಾನ ಮಾಡಬೇಕು. ಹಿಂದೂ ಧರ್ಮದ ದೇವಸ್ಥಾನಗಳನ್ನ ಒಂದ್ ರೀತಿ ಟಾರ್ಗೆಟ್ ಮಾಡಿ ಅಯ್ಯಪ್ಪ ಸ್ವಾಮಿ ಇದರಲ್ಲಿ ಮಾಡಿದ್ರ, ಆ ಶನಿ ಶಿಂಗಣಾಪುರದಲ್ಲಿ ಮಾಡಿದ್ರ, ಇವತ್ತು ಧರ್ಮಸ್ಥಳ ಐತಿ, ನಾಳೆ ವೀರಭದ್ರೇಶ್ವರ ಬರ್ತಾನೆ, ವೆಂಕಟೇಶ್ವರ ವೆಂಕಟೇಶ್ವರದ ಮುಗಿದೋಗೈತಿ ಈಗ. ಅಲ್ಲಿನೂ ಉಂಡಿ ಒಳಗ ಅದು ಇದು ಇದು ಹಾಕ್ಯಾರ ಬತ್ತಲ್ಲ. ಅಂದ್ರ ಒಟ್ಟಾರೆ ಈ ದೇಶದಲ್ಲಿ ಕಮ್ಯುನಿಸ್ಟ್ರು ಕಮ್ಯುನಿಸ್ಟ್ ಕೊಡುವಂತಹ ಒಬ್ಬ ದುರ್ದೈವದ ಮುಖ್ಯಮಂತ್ರಿ ರಾಜ್ಯದಾಗ ಅದಾರ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಕುಪಾಪೋಷಿತ ಎಸ್ ಐ ಟಿ, ಆ ಎಸ್ ಐ ಟಿಗೂ ಸಿಗಲಾಗೈತಿ.
ಮಾಸ್ ಮ್ಯಾನ್ ಒಬ್ಬ ಬಂದು ನಿಂತ ಒಬ್ಬ ಮುಖವಾಡದ ಮನುಷ್ಯನ ಮಾತು ಕೇಳ್ಕೊಂಡು ಎಲ್ ಬೇಕಲ್ಲಿ ಆಗಿ ಒಂದು ಕೆಲಸ
ಆ ಮುಖವಾಡ ಅವ ಮಾಸ್ಕ್ ಅವ ಒಬ್ಬ ಒಬ್ಬ ಯಾವನೋ ಲೋಫರ್ ಸುಳ್ಳು ಮಗನ ಮಾತು ಕೇಳಿದ್ರು ಎಲ್ಲ ಎಸ್ ಐ ಟಿ ನೇಮಿಸಿ ಒಬ್ಬ I G P level ಹೋಗಿ ಅಲ್ಲಿ ಕೂತು ಅಂದ್ರ ಹಿಂದೂಗಳನ್ನ ಅಪಮಾನ ಮಾಡೋದು,
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡತ್ತಾರ ಸರ್.
ಅಂದ್ರೆ ಸರ್ಕಾರದ ಮನಸ್ಥಿತಿನೇ ಹಿಂದೂ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ
ಹಿಂದೂ ವಿರೋಧಿ. ಒಟ್ಟೆ ಹಿಂದೂಗಳನ್ನ ಟಾರ್ಗೆಟ್ ಈ ದೇಶನಾಗ ಆಗ್ಲಕತ್ತೈತಿ. ಸುಮ್ ನರೇಂದ್ರ ಮೋದಿ ಅವ್ರ ಅದಾರ, ಯೋಗಿ ಆದಿತ್ಯನಾಥ್ ಅವ್ರ ಅದಾರ ಅಂತೇಳಿ ಸ್ವಲ್ಪ ಏನೋ ಹಿಂದೂಗಳು ಅದಾರ. ಇಲ್ಲಿ ಕರ್ನಾಟಕದಾಗಂತೂ ಇದು ಸಾಬರ್ ಪಾರ್ಟಿ, ಇದು ಸಾಬರ್ ಸರ್ಕಾರ.
ನಾವು ಯಾರು ಕೂಡ ಭೇಟಿ ಆಗೋದಿಲ್ಲ, ಏನೂ ಇಲ್ಲ, ಆರಾಮದೀವಿ ನಾವು. ಇನ್ನ ಮೂರು ವರ್ಷ ಚುನಾವಣೆ ಐತಿ, ಸಮಾಜ ಕೆಲಸ ದೇಶದ ಕೆಲಸ ಮಾಡ್ಲಕತ್ತೀವಿ. ಬಿಜೆಪಿಗೆ ಅವಶ್ಯ ಬಿದ್ರೆ ತಗೋತಾರ, ಇಲ್ಕಂದ್ರೆ ನಮ್ದೇ ರಾಜಕೀಯ ಪಕ್ಷ ಐತೆ ಅಲ್ಲ, ಹಿಂದೂ ಪಾರ್ಟಿ, ಭಗವದ್ ಜೆಂಡ ಹಿಡ್ಕೊಂಡು ಹೊಂಟ್ತೀವಿ.
ಸರ್ಕಾರ ಮಾದಿಗರಿಗೆ ಪ್ರತ್ಯೇಕ ಶೇಕಡ ಆರರಷ್ಟು ಮೀಸಲಾತಿಯನ್ನು ವಿಧಾನಸಭಾ ಅಧಿವೇಶನ ಮೊದಲ ದಿನವೇ ಘೋಷಣೆ ಮಾಡಬೇಕೆಂದು ಮಾದಿಗ ಜಾತಿ ಉಪಜಾತಿ ಸಂಘಟನೆಗಳ ಒಕ್ಕೂಟದ ರಾಜ್ಯ ಸಂಘಟನಾ ಪ್ರಧಾನ ಸಂಚಾಲಕರಾಗಿರುವಂತಹ ಮುತ್ತಣ್ಣ ಬೆನ್ನೂರ್ ಒತ್ತಾಯಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನ್ಯಾಯಮೂರ್ತಿ ಸದಾಶಿವ ಆಯೋಗ, ಮಾಧುಸ್ವಾಮಿ ಸಂಪುಟ ಉಪಸಮಿತಿ ವರದಿ, ಈಗ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಎಲ್ಲ ಮೂರೂ ವರದಿಗಳಲ್ಲಿ ಕರ್ನಾಟಕದಲ್ಲಿ ಮಾದಿಗ ಮತ್ತು ಅದರ ಉಪಜಾತಿಗಳೇ ಪರಿಶಿಷ್ಟ ಜಾತಿಗಳಲ್ಲಿ ಅತ್ಯಂತ ದೊಡ್ಡ ಸಮೂಹ ಎಂದು ಸ್ಪಷ್ಟವಾಗಿ ಹೇಳಿದೆ.
ಗೌರವ ನ್ಯಾಯಮೂರ್ತಿ ಪತ್ರಿಕಾ
ಎಲ್ಲ ಆಯೋಗಗಳು ಮಾದಿಗ ಉಪಜಾತಿಗಳ ಗುಂಪಿಗೆ ಶೇಕಡ ಆರರಷ್ಟು ಮೀಸಲಾತಿಯನ್ನು ನಿಗದಿಪಡಿಸಿದೆ. ಸಿದ್ದರಾಮಯ್ಯನವರು ಸರ್ಕಾರ ಮಾದಿಗರ ಪಾಲಿಗೆ ಶೇಕಡ ಆರರಷ್ಟು ಮೀಸಲ ಮೀಸಲಾತಿಯನ್ನು ಪ್ರತ್ಯೇಕಿಸಿ ಘೋಷಿಸಲಿ ಎಂದು ಅವರು ಆಗ್ರಹಿಸಿದರು.
ಈ ಒಳ ವರ್ಗೀಕರಣ ಕುರಿತು ನಿವೃತ್ತ ನ್ಯಾಯಮೂರ್ತಿ ಅವರನ್ನು ಸರ್ಕಾರ ನೇಮಕ ಮಾಡಿದೆ.
ಇದೇ ಸಮಯದಲ್ಲಿ ಶಿವಾನಂದ ಟವಳಿ ಮಾತನಾಡಿ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಸಂವಿಧಾನಿಕ ಬದ್ಧತೆಯಿಂದ ನಿರ್ಲಕ್ಷಿತ ಸಮುದಾಯಗಳ ಸ್ಥಿತಿಗತಿಗಳ ಮೇಲೆ ಹೊಸ ಬೆಳಕು ಚೆಲ್ಲಿದೆ.
ನೇಮಕ ಮಾಡಿದ್ದು ಹನ್ನೆರಡು ಹನ್ನೊಂದು
ದಾಸ್ ಆಯೋಗದ ವರದಿ ಯಥಾವತ್ತಾಗಿ ಜಾರಿಗೆ ತರಬೇಕು, ಇಲ್ಲವಾದಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಹನ್ನೆರಡು ಆಯೋಗವನ್ನು ಸರ್ಕಾರ ನೇಮಕ ಮಾಡಿದ ನಂತರ
ಈ ಸಂದರ್ಭದಲ್ಲಿ ಲಕ್ಷ್ಮಣ್ ಚಂದರ್ಗಿ, ಸುನೀಲ್ ಕಂಬೋಗಿ, ಸತ್ಯಪ್ಪ ದಳವಾಯಿ, ರಾಮ್ ಕದಂ, ಚಂದ್ರಶೇಖರ್ ಮುಂಡೇವಾಡಿ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು.
ಯಾಕಂತ ಕೇಳಿದರೆ ಇಲ್ಲಿ ಗೊಂದಲಗಳನ್ನು ಸೃಷ್ಟಿ ಮಾಡ್ತಂಥ ಕಾಣದ ಕೈಗಳು ಅದಾವು. ಆ ಕಾಣದ ಕೈಗಳನ್ನು ನೀವು ಗಮನ ಹರಿಸದೆ ಏನು ನಮ್ಮ ಮೂವತ್ತೈದರಿಂದ ನಲವತ್ತು ವರ್ಷ ಹೋರಾಟ ಇತ್ತು, ಈ ಸಮಾಜಕ್ಕೆ ಅನ್ಯಾಯ ಆಗಿತ್ತು, ಆ ಅನ್ಯಾಯನ ಸರಿಪಡಿಸ್ಬೇಕಂತೇಳಿ ಕೇಸಿಂದ ಒತ್ತಾಯ ಮಾಡ್ತೀನಿ. ಮುಂದಿನ ದಿನಮಾನಗಳಲ್ಲಿ ನಾವು ಹಿಂಗೆ ಮುಂದೆ ನೀವು ಹಿಂಗೆ ಮುಂದುವರೆದರೆ ನಾವು ಉಗ್ರ ಹೋರಾಟವನ್ನು ಮಾಡೋಕ್ಕೆ ತಯಾರಿದ್ದೀವಿ ಮತ್ತು ಸರ್ಕಾರವನ್ನು ಕಿತ್ತೊಗೆಯೋಕ್ಕೂ ಕೂಡ ನಾವು ತಯಾರಿದ್ದೀವಿ ಅಂತ ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು ಹದಿನಾರನೇ ತಾರೀಕಿಗೆ ಏನು ಸಚಿವ ಸಂಪುಟ ಸಭೆಯನ್ನು ಕರೆದಿರಿ, ಆ ಸಭೆ ಒಳಗೆ ನೀವು ನಿರ್ಧಾರ ತೊಗೊಂಬಂದು ಒಳ ಮೀಸಲಾತಿ ವರ್ಗೀಕರಣ ಮಾಡಿರಿ, ಸಬ್ಜೆಕ್ಟ್ ಟು ಕಂಡೀಷನ್ ಅಂತ ಮಾಡಿರಿ. ಸಬ್ಜೆಕ್ಟ್ ಟು ಕಂಡೀಷನ್ ಅಂತಂದ್ರೆ ನೀವು ಮುಂದೆ ನಮಗೀಗ ತುರ್ತು ವರ್ಗೀಕರಣ ಆಗಬೇಕು. ನೀವು ಸಬ್ಜೆಕ್ಟ್ ಟು ಕಂಡೀಷನ್ ಮಾಡಿದ್ರಿ ಅಂದ್ರೆ ನೀವು ಮುಂದೆ ನೀವು ಅಂಕಿ ಸಂಖ್ಯೆಗಳನ್ನು ತೊಗೊಂಡು ಇನ್ನೂ ನಾವು ಯಾರ್ಯಾರು ಅಪೋಸ್ ಮಾಡ್ತಾ ಇದ್ದಾರೆ, ಯಾರು ಅದು ಸರಿಯಾಗಿಲ್ಲ ಅಂತ ಹೇಳ್ತಾರೆ, ಅದನ್ನು ಇನ್ನೊಂದು ವರದಿ ತೊಗೊಂಡು ಕೇಸಿಂದ ನೀವು ಸಬ್ ಸಬ್ಜೆಕ್ಟ್ ಟು ಕಂಡೀಷನ್ ಈ ಜಾರಿ ಮಾಡ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಕೆಲವೊಂದು ಸಮುದಾಯಗಳು ಈ ವರದಿಯನ್ನು ವಿರೋಧ ವ್ಯಕ್ತಪಡಿಸ್ತಾರೆ. ಆದರೆ ಆ ವರದಿಯ ಅನುಗುಣವಾಗಿ ತಮಗೆಲ್ಲ ಗೊತ್ತಿದ್ದಂಗೆ ಅನೇಕ ಹೋರಾಟಗಳನ್ನು ಯಾರು ಮಾಡ್ತಾ ಇದ್ದಾರೆ, ಯಾರಿಗೆ ಅನ್ಯಾಯ ಆಗಿದೆ, ಯಾರು ಈ ತುಳಿತಕ್ಕೊಳಗಾಗಿದ್ದಾರೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಆದರೆ ಆ ವಿನಾಕಾರಣ ಗೊಂದಲವನ್ನು ಸೃಷ್ಟಿಸುವ ಸಲುವಾಗಿ ಕೆಲವೊಂದು ಸಮುದಾಯಗಳು ವಿರೋಧವನ್ನು ವ್ಯಕ್ತಪಡಿಸ್ತವೆ. ಆ ವಿರೋಧ ವ್ಯಕ್ತಪಡಿಸೋರು ಅಂಕಿ ಸಂಖ್ಯೆಗಳು ಎಷ್ಟದಾವ ಅಂತ ವರದಿ ಒಳಗಿದೆ.
ಅಣ್ಣ ತಂಗಿಯರ ಸಂಬಂಧ ಹಾಗೂ ಬಾಂಧವ್ಯವನ್ನು ವೃದ್ಧಿಸುವಂತ ರಕ್ಷಾಬಂಧನ ನಾಡಿನಾದ್ಯಂತ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಬಾಗಲಕೋಟೆ ಜಿಲ್ಲೆಯಲ್ಲಿ ಸಹ ರಕ್ಷಾಬಂಧನದ ಸಂಭ್ರಮ ಮುಗಿಲು ಮುಟ್ಟಿತು. ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ರಕ್ಷಾಬಂಧನ ನಿಮಿತ್ತ ರಾಖಿ ಕಟ್ಟುವ ಮೂಲಕ ಸಡಗರಕ್ಕೆ ಸಾಕ್ಷಿಯಾಯಿತು. ವಿದ್ಯಾರ್ಥಿಗಳಿಗೆ ರಾಖಿ ಕಟ್ಟಿದ ವಿದ್ಯಾರ್ಥಿನಿಯರು, ಸಹಪಾಠಿಗಳಿಗೆ ಸಹೋದರ ಬಾಂಧವ್ಯ, ಕುಂಕುಮ ಹಚ್ಚಿ ಆರತಿ ಬೆಳಗಿ ರಾಖಿ ಕಟ್ಟಿದ ವಿದ್ಯಾರ್ಥಿನಿಯರು, ರಾಖಿ ಕಟ್ಟಿ ಸಿಹಿ ತಿನ್ನಿಸಿದ ವಿದ್ಯಾರ್ಥಿನಿಯರು ತಮ್ಮ ನಡುವೆ ಸಹೋದರ ಸಹೋದರಿಯರ ಬಾಂಧವ್ಯ ಬೆಸೆಯುವಂತೆ ಮಾಡಿದರು. ಬಾಗಲಕೋಟೆಯ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಪದವಿ ಪೂರ್ವ ಮಹಾವಿದ್ಯಾಲಯದ ಶಿಕ್ಷಕರು ಹಾಗೂ ಶಿಕ್ಷಕಿಯರು ಈ ಸಂಬಂಧಕ್ಕೆ ಸಾಕ್ಷಿಯಾದರು. ಹೇಗೆಲ್ಲ ಆಚರಣೆ ಮಾಡಿದ್ದಾರೆ ನೋಡಿ.
ಭಾಗ್ಯಶ್ರೀ ಮುಳ್ಳೂರ್. ನಾನು ಸೆಕೆಂಡ್ ಪಿ ಯು ಆರ್ಟ್ಸ್ ಏಕ್ನಾಸ್ ಅಲ್ಲಿ ಓದುತ್ತಿದ್ದೇನೆ. ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಮಾನ್ಯ ಪ್ರಾಚಾರ್ಯರೇ, ನನ್ನ ಉಪನ್ಯಾಸಕರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಈ ರಕ್ಷಾಬಂಧನ ಹಬ್ಬವು ಒಂದು ರ- ತಂಗಿ ಮತ್ತು ಅಣ್ಣನ ನಡುವಿನ ಪವಿತ್ರ ಬಾಂಧವ್ಯವನ್ನು ಸೂಚಿಸುತ್ತದೆ. ತಂಗಿಯ ತಂಗಿಯು ರಾಖಿ ಕಟ್ಟುವುದರಿಂದ ಅವಳ ಪ್ರೀತಿ, ವಿಶ್ವಾಸ ಮತ್ತು ಗಾಢವಾದ ಬಾಂಧವ್ಯ, ಅವಳ ಆಶಯಗಳ ಪ್ರ- ಪ್ರತೀಕವಾಗಿಯೇ ಈ ರಕ್ಷಾಬಂಧನ.
ಆಶಯಗಳ ಪ್ರತೀಕವಾಗಿ ಈ ರಕ್ಷಾಬಂಧನ. ನಮ್ಮ ನಮ್ಮ ಕಾಲೇಜಿನಲ್ಲಿ ಹಿಂದಿನ ವರ್ಷದಿಂದ ಈ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ನಮ್ಮ ಪ್ರಾಚಾರ್ಯರ ಪ್ರೇರಣೆ ಮೇರೆಗೆ ನಮ್ಮ ಅಣ್ಣ ತಮ್ಮಂದಿರಿಗೆ ರಕ್ಷಾ ರಾಖಿಯನ್ನು ಕಟ್ಟಿ, ಸಿಹಿ ತಿನ್ನಿಸಿ, ಆರತಿಯನ್ನು ಬೆಳಗುವುದರ ಮೂಲಕ ಈ ಹಬ್ಬವನ್ನು ನಮ್ಮ ಕಾಲೇಜಿನಲ್ಲಿ ಪ್ರೇರಣೆ ಮತ್ತು ಶ್ರದ್ಧೆ ಭಾವದಿಂದ ಆಚರಿಸುತ್ತಿದ್ದೇವೆ. ನಮ್ಮ ಪ್ರಾಚಾರ್ಯರ ಈ ಪ್ರೇರಣೆ.
ಮಹತ್ವ ಇದ್ದಂತಹ ಹಬ್ಬ ಇದು ನಮ್ ಕಾಲೇಜಿನೊಳಗ. ಅದ್ರಾಗ ಪಿ ಯು ಸಿ ಹುಡುಗರಿಗೆ ಯಾಕೆ ಆಚರಣೆ ಮಾಡ್ತೀವಿ ನಾವು ಅಂದ್ರೆ, ಈ ಘಟ್ಟದೊಳಗ ಒಬ್ರಿಗೊಬ್ಬರಿಗೆ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಒಬ್ರಿಗೊಬ್ರು ಬಾಂಧವ್ಯದಿಂದ ಇದ್ದು, ಎಷ್ಟೋ ಹುಡುಗರು ಮನೆಯೊಳಗ ಅಣ್ತಮ್ರ ಇರಂಗಿಲ್ಲ, ಎಷ್ಟೋ ಹುಡುಗಿಯರ ಮನೆಯೊಳಗ ಅಣ್ತಮ್ರ ಇರದೇ ಇದ್ರೆ ಎಷ್ಟೋ ಹುಡುಗರ ಮನೆಯೊಳಗ ಅಕ್ಕಂಗ್ಯಾರ ಇರಂಗಿಲ್ಲ, ಎಷ್ಟೋ ಹುಡುಗರು ಮನ್ಯಾಗ ಅಕ್ಕಂಗ್ಯಾರ ಇದ್ರು ಇಲ್ಲಿ ಹಾಸ್ಟೆಲ್ನಾಗ ಇರ್ತಾರ. ಅವ್ರಿಗೆ ಮನಸ್ಸಿನೊಳಗ ಕೊರಗಿರ್ತೈತಿ, ನಾ ಮನ್ಯಾಗಿದ್ರೆ ನಾನು ನನ್ನ ತಂಗಿ ನನ್ನ ಅಕ್ಕ ರಾಖಿ ಕಟ್ತಿದ್ಲಲ್ಲ ಅಂತ. ಸೊ ಮನ್ಯಾಗಿರೋ ಅಕ್ಕ ತಂಗಿಯರು ಕೂಡ ಇಲ್ಲೂ ಅಕ್ಕ ತಂಗಿಯರ್ ಅದಾರ ಅನ್ನೋ ಭಾವನೆ ಅವ್ರಿಗೆ ಬರ್ಲಿ ಅಂತೇಳಿ ರಾಖಿ ನಾವು ಬಹಳ ಸಂಭ್ರಮದಿಂದ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಹೋದ ವರ್ಷ ಮಾಡಿದ್ವಿ, ಈ ವರ್ಷ ಮಾಡ್ತೀವಿ, ಪ್ರತಿ ವರ್ಷ ಈ ಕಾಲೇಜ್ನೊಳಗೆ. ಇದನ್ನ ನಾವು ನಮ್ಮ ಸಾಂಸ್ಕೃತಿಕ ಹಬ್ಬ ಅಂತ ತಿಳ್ಕೊಂಡ್ಬಿಟ್ಟಿವಿ ಈ ಕಾಲೇಜ್ನಾಗ. ಉಳಿದದ್ದ ಯಾವ್ದು ಸರಿಯಾಗಿ ಮಾಡ್ತೀವೋ ಬಿಡ್ತೀವೋ, ಈ ಹಬ್ಬ ಮಾತ್ರ ಚಾಚು ತಪ್ಪದೆ ಪ್ರತಿ ವರ್ಷ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ನಮಗ ಅನ್ಸಿದ್ದೇನು ಅಂದ್ರ, ಈ ಹಬ್ಬದ ಪ್ರಭಾವದಿಂದ ಕಾಲೇಜಿನ ವಾತಾವರಣ.
ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಪೌರಾಡಳಿತ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ನಗರಾಭಿವೃದ್ಧಿ ಕೋಶ ಬಾಗಲಕೋಟೆ ಹಾಗೂ ಕಮತಗಿ ಪಟ್ಟಣ ಪಂಚಾಯತ್ ಕಾರ್ಯಾಲಯಗಳ ಸಹಯೋಗದಲ್ಲಿ ನೂತನವಾಗಿ ಇಂದಿರಾ ಕ್ಯಾಂಟೀನ್ ಉದ್ಘಾಟಿಸಲಾಯಿತು. ಶಾಸಕ ಎಚ್ ವೈ ಮೇಟಿ ಅವರು ಹಾಗೂ ಸ್ಥಳೀಯ ಕಮತಗಿ ಹುಚ್ಚೇಶ್ವರ ಸ್ವಾಮೀಜಿ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಎಚ್ ವೈ ಮೇಟಿ ಮಾತನಾಡಿ, ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ಜೀವನದಲ್ಲಿ ಅನುಭವಿಸಿದ ಬಡತನ ಮತ್ತು ಹಸಿವಿನ ತೊಂದರೆಯನ್ನು ನೆನೆದು ಬಡವರು ಉಪವಾಸ ಇರಬಾರದು ಎಂಬ ಉದ್ದೇಶದಿಂದ ದಿವಂಗತ ಮಾಜಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರ ಹೆಸರಿನಲ್ಲಿ ಈ ಯೋಜನೆ ಜಾರಿಗೆ ತಂದಿದ್ದಾರೆ. ಮುಂದಿನ ವಾರ ಅಮೀನಗಡ ಮತ್ತು ಶಿರೂರ್ದಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಲಾಗುವುದೆಂದು ತಿಳಿಸಿದರು. ಕಮತಗಿ ಪಟ್ಟಣಕ್ಕೆ ಈಗಾಗಲೇ ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದು, ಅವುಗಳನ್ನು ಶೀಘ್ರವಾಗಿ ಪೂರ್ಣಗೊಳಿಸಲಾಗುವುದೆಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಹೊಳೆ ಹುಚ್ಚೇಶ್ವರ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಜಿಲ್ಲಾಧಿಕಾರಿ ಸಂಗಪ್ಪ ಎಂ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಬಸವರಾಜ ಕುಂಬ್ಳಾವತಿ ಅಧ್ಯಕ್ಷತೆ ವಹಿಸಿದ್ದರು. ಉಪಾಧ್ಯಕ್ಷೆ ನೇತ್ರಾವತಿ ನಿಂಬಲಗುಂದಿ, ಮುಖ್ಯಾಧಿಕಾರಿ ಎಫ್ ಎನ್ ಹುಲ್ಲಿಕೇರಿ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮುಖಂಡರಾದಂಥ ಹೊಳೆಬಸು ಶೆಟ್ಟರ್ ಮಾತನಾಡಿ, ರಾಜ್ಯ ಸರ್ಕಾರದ ಅಭಿವೃದ್ಧಿ ಬಗ್ಗೆ ಮಾಹಿತಿ ನೀಡಿದರು.
ತಮ್ಮ ಹಿಂದಿನ ನೆನಪುಗಳನ್ನು ನೆನಪಿಸಿಕೊಂಡು ಯಾರೂ ಬಡವರು ಉಪವಾಸ ಬೀಳಬಾರ್ದು, ಒಪ್ಪತ್ತು ಊಟ ಮಾಡಲಾರ್ದ ಉಪವಾಸ ಇರಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಇಂದಿರಾ ಕ್ಯಾಂಟೀನು ಇಂದಿರಾ ಗಾಂಧಿಯವರ ಹೆಸರ ಮೇಲೆ ಇವತ್ತು ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ದೀವಿ. ತುರ್ತಕ್ಕಾಗಿ ಇನ್ನೂ ಮುಂದಿನ ವಾರ ಅಮೀನಗಡ ಮತ್ತು ಶಿರೂರು ಸಹಿತ ಕ್ಯಾಂಟೀನ್ ಉದ್ಘಾಟನೆ ಮಾಡ್ತೀವಿ. ಈಗಾಗಲೇ ಬಾಗಲಕೋಟೆಯಲ್ಲಿ ಮಾಡಿದೆ, ಎಲ್ಲ ಕಡೆ ನಾವು ಮಾಡ್ತಾಯಿದ್ದೀವಿ. ಇದು ಯಾಕೆ ಉದ್ದೇಶ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾರಿಗೇ ತೊಂದರೆ ಆಗಬಾರ್ದು, ಯಾರೂ ಉಪವಾಸ ಬೀಳಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಅದನ್ನು ಕ್ಯಾಂಟೀನ್ ಓಪನಿಂಗ್ ಮಾಡಿದೆ.
ಕಡ್ಲಿಮಟ್ಟಿ ರಸ್ತೆ ಬಹುದಿನಗಳ ಬೇಡಿಕೆ ಆಗಿರ್ತಕ್ಕಂಥದ್ದು, ಅದಕ್ಕೂ ಕೂಡ ರೀಕಾರ್ಪೆಟ್ ಮಾಡಕ್ಕೆ ಎರಡೂವರೆಯಿಂದ ಮೂರು ಕೋಟಿ ಅನುದಾನವನ್ನ ಮಾಡ್ತಾ ಇದ್ದೇವೆ. ಮತ್ತೆ ಈಗಾಗಲೇ ರೈತರಿಗೆ ಒಂದು ಅತಿ ಅವಶ್ಯ ಇರ್ತಕ್ಕಂಥ ಇಷ್ಟೊತ್ತನ ಬೇಡಿಕೆಯನ್ನು ಕೊಟ್ಟಿದ್ರೆ ಇವತ್ತು ರಸ್ತೆಯನ್ನ ನಿರ್ಮಾಣ ಮಾಡಿದ್ದೀವಿ. ಎಂಬತ್ತು ಲಕ್ಷದ ವೆಚ್ಚದಲ್ಲಿ ರಸ್ತೆಯನ್ನು ನಿರ್ಮಾಣ ಮಾಡಿದ್ದೀವಿ. ಒಂದು ಸಿಡಿ ಏನು ಚೆಕ್ ಡ್ಯಾಮ್ ಮಾಡುವ ಮುಖಾಂತರ ಆ ರಸ್ತೆಗೆ ಹೋಗುವ ಮಳೆಗಾಲದಾಗ ಹೋಗುವಾಗ ತೊಂದರೆ ಆಗುವ ಸಂಬಂಧ ಏನು ಚೆಕ್ ಡ್ಯಾಮ್ ಅವಶ್ಯ ಐತಿ. ಅಧಿಕಾರಿಗಳೊಂದಿಗೆ ನಾಳಿನ ದಿವಸ ತಹಶೀಲ್ದಾರ್ಗೆ ಮತ್ತು ಎ ಸಿ ಅವರಿಗೆ ಕರೆದು ಅಲ್ಲಿ ಸ್ಥಳಕ್ಕೆ ಪಿ ಡಬ್ಲ್ಯೂ ಡಿ ಅವ್ರನ್ನ ಮತ್ತು ಜಿಲ್ಲಾ ಪಂಚಾಯತಿ ಅವ್ರನ್ನ ಕಳಿಸಿ ಅದು ಯಾರ್ದು ಜಮೀನು ಐತಿ, ಸರ್ಕಾರಿ ಜಮೀನು ಇತ್ತಂತಂದ್ರೆ ಸರ್ಕಾರದ ಜಮೀನು ಇತ್ತಂದ್ರೆ ಸರ್ವೆ ಮಾಡಿಸಿ ಸರ್ಕಾರದ ಅನುದಾನದಲ್ಲಿ ಹಾಕ್ತೀವಿ. ಇಲ್ಲಾಂದ್ರೆ ಯಾರ್ದಾರ ಸ್ವಂತದ್ದಿದ್ದರೂ ಕೂಡ ಅವ್ರನ್ನ ಕರೆಸಿ ಮನವೊಲಿಸಿ ಅದಕ್ಕೆ ಚೆಕ್ ಡ್ಯಾಮ್ ಹಾಕುವಂತ ಕೆಲಸವನ್ನ ಮೇಟಿ ಸಾಹೇಬರು ಬರುವ ದಿನಗಳಲ್ಲಿ ಆದಷ್ಟು ಶೀಘ್ರವಾಗಿ ವ್ಯವಸ್ಥೆಯನ್ನ ಮಾಡ್ತಾರೆ ಅಂತೇಳಿ ತಮ್ಮೆಲ್ಲರಿಗೂ ಭರವಸೆಯನ್ನ ನೀಡಿ, ಇಷ್ಟೊತ್ತು ಸದಾಕಾಲ ತಮ್ಮ ಕಮತಿ ಗ್ರಾಮದ ಎಲ್ಲರೂ ಇವತ್ತು ಶಂಕರ್ ಮಂಕಣಿಯವರ ನೇತೃತ್ವದಲ್ಲಿ ಏನು ಅಭಿವೃದ್ಧಿ ಕೆಲಸಗಳನ್ನ ನಡೀತಾ ಇದ್ದಾವು, ಎಲ್ಲರೂ ನಾಯಕರು ಸೇರಿ ಇನ್ನೂ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನ ತಗೋಬೇಕು, ಶಾಸಕರಿಂದ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಿಸಿಕೊಳ್ಬೇಕು ಅಂತೇಳಿ ನಮ್ಮೆಲ್ಲ ಮುಖಂಡರಿಗೆ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಕರೆಸಿ ಗೌರವಿಸಿದ್ದಕ್ಕೆ ಎಲ್ಲಾ ಮುಖಂಡರಿಗೂ ಧನ್ಯವಾದಗಳನ್ನು ಹೇಳಿ.